ನೋಡಿ, ಈ ಒಂದು ಸುಂದರವಾದ ಜಗತ್ತಿನ ವಿಸ್ಮಯಕಾರಿ, ಅಂದರೆ ವಿಸ್ಮಯಕಾರಿ ಅಂತ ಅನ್ನಲ್ಲ, ಒಂದು ಅದ್ಭುತ. ಓಕೆ, ಕನಕಾಂಬರ ಯಾವ ಕಲರ್ ಇರುತ್ತೆ? ಪಿಂಕ್ ಇರುತ್ತೆ. ಆದರೆ ಕನಕಾಂಬರ ಅರಿಶಿಣದ ಒಂದು ಅಪ್ಗ್ರೇಡೆಡ್ ಒಂದು ಗಿಡ ಇದು. ಎಸ್, ನೋಡಿ, ಖುಷಿಯಾದಂಥದ್ದು. ಕನಕಾಂಬರ ಅಂದರೆ ಕೆಂಪು ಕಲರ್ ಅಥವಾ ಪಿಂಕ್ ಕಲರಲ್ಲಿ ನಮಗೆ ಸಿಗುತ್ತೆ. ಎಸ್, ಅರಿಶಿಣ ಕಲರಿನ ಕನಕಾಂಬರದ ಹೂವನ್ನು ಬಿಟ್ಟಿದೆ. ಒಂದೊಂದು 15 ಡೇಸ್ ಆಯಿತು. ಈ ಥರ ಎಲ್ಲ ಹಾಕಿ ಇಟ್ಟಿದ್ದೀವಿ. ಓಕೆ, ಒಂದು ಕನಕಾಂಬರ, ಅರಿಶಿಣ ಕಲ್ಲರದ ಕನಕಾಂಬರವನ್ನು ನಾವಿಲ್ಲಿ ನೋಡ್ಬೋದು. ಎಸ್, ನೋಡಿ, ಇದು ನಾರ್ಮಲ್ ಕನಕಾಂಬರ ಈ ಥರ ಬೆಳೆದಿದೆ, ಇಲ್ಲೆಲ್ಲ ಇದೆ. ಬಟ್ ಇದು ಅರಿಶಿನ ಕಲ್ಲರಿನ ಕನಕಾಂಬರ, ಒಂದು ವಿಶೇಷ ತಳಿ ಅಂತ ಹೇಳ್ಬೋದು.